ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, 25 ಕೋಟಿ ವೆಚ್ಚದಲ್ಲಿ ಕಳಪೆ ಮಟ್ಟದಿಂದ ನಡೆಯುತ್ತಿರುವ ಜವಳಗಾ ಹರನಾಳ್ ಮುಖ್ಯ ರಸ್ತೆ, ಸಂತೋಷಗೌಡ ಜಿ ಮಾಲಿ ಪಾಟೀಲ್ ಆರೋಪ. ಯಡ್ರಾಮಿ ತಾಲೂಕಿನ ಜವಳಗಾ ಹರನಾಳ್ ಮುಖ್ಯ ರಸ್ತೆಯು ಪಿಡಬ್ಲ್ಯೂಡಿ ಇಲಾಖೆಯಿಂದ ಅಂದಾಜು 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ರಸ್ತೆ ನಡೆಯುತ್ತಿದ್ದು, ಅದರ ಜೊತೆಗೆ ರಸ್ತೆ ಎರಡೂ ದಂಡೆಗೆ 2.1/2 ಮೀಟರ್ ರಸ್ತೆಯು ಸುಧಾರಣೆ ಮಾಡಿ ಉಳಿದ 7 ಮೀಟರ್ ಡಾಂಬರೀಕರಣ ರಸ್ತೆ ಮಾಡಬೇಕೆಂದು ಅಂದಾಜು ಪತ್ರಿಕೆಯಲ್ಲಿದೆ. ಆದರೆ ಇಲ್ಲಿನ ಗುತ್ತಿಗೆದಾರರು ಅಂದಾಜು ಪತ್ರಿಕೆಯ ಪ್ರಕಾರ ಮರಳು, ಕಂಕರ್, ಮರಂ ಬಳಸದೆ ಮಣ್ಣು ಮಿಶ್ರಿತ ಮರಳು ಹಾಗೂ ದೊಡ್ಡ ದೊಡ್ಡ ಕಲ್ಲುಗಳು ತುಂಬಿದ ಮರುಮನ್ನು ಬಳಸಿ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡುತ್ತಿದ್ದಾರೆ. ಸಣ್ಣ ಪ್ರಮಾಣದ ಮರುಮು ಬಳಸಿದರೆ ರಸ್ತೆಯು ಅಚ್ಚುಕಟ್ಟಾಗಿ ಆಗುತ್ತದೆ. ಆದರೆ ಇವರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂಬಂತೆ ತಮ್ಮ ಮನಸ್ಸಿಗೆ ಬಂದಂತೆ ಕಲ್ಲುಗಳು ಹಾಕಿ ರಸ್ತೆಯನ್ನ ಮಾಡುತ್ತಿರುವುದರಿಂದ ರಸ್ತೆ ಮಾಡುವ ಮುನ್ನವೇ ಕಲ್ಲು ತುಂಬಿದ ಮರುಮಿನ ಟಿಪ್ಪರ್ ಈಗಾಗಲೇ ಆ ರಸ್ತೆಯ ನಡುವೆ ಸಿಕ್ಕಾಕಿಕೊಂಡಿದೆ ಎಂದು ಮುಂದೆ ಈ ರಸ್ತೆಯ ಮೇಲೆ ಓಡಾಡುವ ಸಾರ್ವಜನಿಕರ ಪರಿಸ್ಥಿತಿ ಆ ದೇವರೇ ಬಲ್ಲ ಎಂಬಂತಾಗಿದೆ. ಈ ಒಂದು ಕಾಮಗಾರಿಯಲ್ಲಿ ಗುತ್ತಿಗೆದಾರ, ಪಿಡಬ್ಲ್ಯೂಡಿ ಅಧಿಕಾರಿ, ಎಇಇ ತಜ್ಮುಲ್ ಹುಸೇನ್ ಎಲ್ಲರೂ ಶಾಮೀಲಾಗಿ ಕಳಪೆ ಮಟ್ಟದ ರಸ್ತೆಯನ್ನ ಮಾಡುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಉನ್ನತ ಮಟ್ಟದ ಅಧಿಕಾರಿಗಳ ಇಇ ತಂಡವನ್ನ ರಚಿಸಿ ಕಾಮಗಾರಿ ವೀಕ್ಷಣೆ ಮಾಡಿ ಈ ಒಂದು ಕಳಪೆ ಕಾಮಗಾರಿಯಲ್ಲಿ ಶಾಮೀಲಾಗಿರುವ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಉನ್ನತ ಮಟ್ಟದ ರಸ್ತೆಯನ್ನ ನಿರ್ಮಿಸಲು ಸೂಚಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ್ ಗೌಡ ಜಿ ಪಾಟೀಲ್ ಅವರು ಗಂಭೀರವಾಗಿ ಆರೋಪಿಸಿದ್ದಾರೆ.
ನೂತನವಾಗಿ ಡಾಂಬರೀಕರಣ ನಡೀತಾ ಇದೆ ಚೀರಳ್ಳಿ ಟು ಯಡ್ರಾಮಿ ರಸ್ತೆಯಲ್ಲಿ. ಅದರಲ್ಲಿ ಜವಳಗಿ ಟು ಹರ್ನಾಳ್ ವರೆಗೆ ಅಂದಾಜು ಮೊತ್ತ 25 ಕೋಟಿ ಇರುತ್ತದೆ. ಅದರಲ್ಲಿ ಗುತ್ತಿಗೆದಾರರ ಟಿಪ್ಪರೇ ಆ ರಸ್ತೆಯಲ್ಲಿ ಸಿಕ್ಕಾಕೊಂಡು ಬಿದ್ದಿದೆ. ಈಗ ರಸ್ತೆ ಮಾಡಿ ಹೋದ ನಂತರ ತಿರುಗಾಡುವ ವಾಹನಗಳು ಸಿಹಿ ಬೀಳಲ್ಲ ಏನು ಗ್ಯಾರಂಟಿ? ದುರಸ್ತಿ ರಸ್ತೆ ಮಾಡುತ್ತಿದ್ದಿಲ್ಲ, ಕಳಪೆ ಮಟ್ಟ ಕಾಮಗಾರಿ ಮಾಡುತ್ತಿದ್ದಾರೆ. ಇದರಲ್ಲಿ AW ಅವರು ಕೂಡ ಗುತ್ತಿಗೆದಾರರ ಜೊತೆ ಶಾಮೀಲಾರು ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಯಾಕಂದರೆ ಒಂದು ದಿನವೂ ಬಂದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿರೋದಿಲ್ಲ AW ಅವರು. ಯಾಕಂದರೆ ಏನು ಪ್ರಾಬ್ಲಮ್ ಅಂದರೆ ಒಂದು ದಿನಕ್ಕಾದರೂ ಬಂದು ಸ್ಥಳ ಪರಿಶೀಲನೆ ಮಾಡಬೇಕು AW ಅವರು. ಇವರು ಬರದೇ ಇರೋ ಕಾರಣ ಗುತ್ತಿಗೆದಾರರು ಕಲ್ಲು ಮತ್ತು ಮಣ್ಣನ್ನು ಹಾಕಿ ಡಾಂಬರೀಕರಣ ರಸ್ತೆ ಮಾಡುತ್ತಿರುವಲ್ಲಿ ಇದ್ದಾರೆ ಎಂದು ಗಂಭೀರ ಆರೋಪ ಮಾಡುತ್ತಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್.